ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಅಂಕುಶ್. ಸಾರಿಗೆ ನೌಕರರ ಆಗಸ್ಟ್ ಐದರ ಮುಷ್ಕರ ಹಾಗೂ ಇದೇ ತಿಂಗಳು ಮೂವತ್ತರಂದು ಫ್ರೀಡಂ ಪಾರ್ಕಿನಲ್ಲಿ ಧರಣಿ ಸತ್ಯಾಗ್ರಹ ಬಗ್ಗೆ ಈ ವಿಡಿಯೋ ಇರುತ್ತದೆ. ಇವತ್ತು ಕೆ ಎಸ್ ಆರ್ ಟಿ ಸಿ ಜಂಟಿ ಕ್ರಿಯಾ ಸಮಿತಿಯ ಮುಖಂಡರಾದ ಶ್ರೀ ಅನಂತ್ ಸುಬ್ಬರಾವ್ ಪತ್ರಿಕಾಗೋಷ್ಠಿ ಮಾಡಿ ಆಗಸ್ಟ್ ಐದರಂದು ಸಾರಿಗೆ ನೌಕರರ ಮುಷ್ಕರ ಗ್ಯಾರಂಟಿ ಅಂತ ಹೇಳಿದ್ದಾರೆ. ಇದರೊಳಗೆ ಸಾರಿಗೆ ನೌಕರರ ವೇತನ ಪರಿಷ್ಕರಣೆ ಆಗಬೇಕು, ವೇತನ ಹಿಂಬಾಕಿ ಮೂವತ್ತೆಂಟು ತಿಂಗಳು ಪಾವತಿ ಆಗಬೇಕು, ಸರ್ಕಾರ ಈ ಕೂಡಲೇ ತೀರ್ಮಾನ ತೆಗೆದುಕೊಳ್ಳಬೇಕಂತ ಹೇಳಿದ್ದಾರೆ. ಇಲ್ಲದಿದ್ದಲ್ಲಿ ದಿನಾಂಕ ಐದು ಎಂಟು ಇಪ್ಪತ್ತು ಇಪ್ಪತ್ತೈದರಂದು ರಾಜ್ಯಾದ್ಯಂತ ಮುಷ್ಕರ ಮಾಡುವುದಾಗಿ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದ್ದಾರೆ. ಇದರ ನಡುವೆ ಕೆ ಎಸ್ ಆರ್ ಟಿ ಸಿ ಜಂಟಿ ಕ್ರಿಯಾ ಸಮಿತಿಯು ಮುಷ್ಕರ ಪೂರಕವಾಗಿ ದಿನಾಂಕ ಮೂವತ್ತು ಏಳು ಇಪ್ಪತ್ತು ಇಪ್ಪತ್ತೈದರಂದು ಫ್ರೀಡಂ ಪಾರ್ಕಿನಲ್ಲಿ ಧರಣಿ ಸತ್ಯಾಗ್ರಹ ವಹಿಸಿದೆ. ಇದಕ್ಕಾಗಿ ಬೆಂಬಲವಾಗಿ ಕರ್ನಾಟಕ ರಸ್ತೆ ಸಾರಿಗೆ ನೌಕರರ ಮಹಾಮಂಡಳ ಅಧ್ಯಕ್ಷರಾದ ಪ್ರೊಫೆಸರ್ ಕೆ ಎಸ್ ಶರ್ಮಾ ಹುಬ್ಬಳ್ಳಿಯಲ್ಲಿ ಮಾತನಾಡಿ, ಐದು ಎಂಟು ಇಪ್ಪತ್ತು ಇಪ್ಪತ್ತೈದರೊಳಗೆ ಸಾರಿಗೆ ನೌಕರರ ವೇತನ ಪರಿಷ್ಕರಣೆ ಆಗಬೇಕು, ಇದು ಸೌಹಾರ್ದತೆ ಮೂಲಕ ಬಗೆಹರಿಸಬೇಕು, ಇಲ್ಲದಿದ್ದಲ್ಲಿ ಸಾರಿಗೆ ಮುಷ್ಕರ ಖಂಡಿತವಾಗಿಯೂ ಮಾಡುವುದಾಗಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ನೀಡಿದ್ದಾರೆ. ಕೂಟದ ಅಧ್ಯಕ್ಷರಾದ ಚಂದ್ರೂರು ಮಾಧ್ಯಮದಲ್ಲಿ ಮಾತನಾಡಿ, ನೌಕರರ ವೇತನವನ್ನು ಸರ್ಕಾರದ ನೌಕರರಂತೆ ಸರಿಸಮಾನ ವೇತನಕ್ಕೆ ಒತ್ತಾಯಿಸಿದ್ದಾರೆ. ಸರ್ಕಾರಗಳ ಆಯೋಗಗಳಂತೆ ಪರಿಷ್ಕರಣೆ ಆಗಬೇಕಂತ ಹೇಳಿದ್ದಾರೆ. ಆದರೆ ಸರ್ಕಾರ ಇದುವರೆಗೆ ಇವರಿಗೆ ಮಾತುಕತೆಗೆ ಕರೆದಿಲ್ಲ. ಸರ್ಕಾರ ಇದುವರೆಗೆ ಮಾತುಕತೆಗೆ ಕರೆದಿಲ್ಲ. ಆದರೆ ಫ್ರೀಡಂ ಪಾರ್ಕ್ ಧರಣಿ ಅಥವಾ ಮುಂದೆ ನಡೆಯುವ ಐದು ಎಂಟು ಇಪ್ಪತ್ತು ಇಪ್ಪತ್ತೈದರೊಳಗೆ ಮಾತುಕತೆಗೆ ಸರ್ಕಾರ ಕರೆದು ನೌಕರರ ಬೇಡಿಕೆಗಳನ್ನ ಈಡೇರಿಸುತ್ತಾ ಎಂಬುದನ್ನು ಕಾದು ನೋಡಬೇಕಾಗಿದೆ. ನನ್ನ ಚಾನೆಲ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ರಿ. Thanks for watching my video.